ಹಾಯ್ ಹಲೋ ನಮಸ್ಕಾರ ಗಾಯ್ಸ್, ನಾನು ನಿಮ್ಮ halli Hyda SHREYAS G V. ಇವತ್ತಿನ ವಿಡಿಯೋ ಶುರು ಮಾಡ್ತಿರೋದು ಬಂದು ನೈಟ್ ಏಳು ಒಂಬತ್ತು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ New year celebration ಮಾಡ್ತಾ ಇದೀವಿ ಹಳ್ಳಿ ಹೈಕ್ಳ ಜೊತೆ. ನೋಡ್ಬೋದು, ಫಸ್ಟಿಗೆ ನಾವು ಏನು ಮಾಡ್ತೀವಿ ಅಂದರೆ ನಮ್ಮೂರು ಆಂಜನೇಯನ ಗುಡಿ ತೊಳ್ಕೊಬೇಕು. ಅದಕ್ಕಾಗಿ ಆಲ್ರೆಡಿ ರೆಡಿ ಮಾಡ್ಕೊಂಡು ನಾವು ಬಂದಿದ್ದೆ ಸೀದಾ ಮೋಟ್ರ್ ಚಾಲು ಮಾಡ್ಕೊಂಡು ಹೋಗಕ್ಕೆ ನಾನು ಕೊಟ್ರೇಶಿ ಬಂದಿದ್ದೆ. ನಮ್ಮೂರು ಹಳದ ಹತ್ರ ಮೋಟ್ರ್ ಚಾಲು ಮಾಡ್ಕೊಂಡು ಈಗ ಹೋಗಿ ಗುಡಿ ತೊಳಿಬೇಕು. ಈಗ ಮೋಟ್ರೆಲ್ಲ ಆನ್ ಮಾಡ್ಕೊಂಡಿದ್ದಾಯ್ತು. ಈಗ ಸೀದಾ ನಾನು ಕೊಟ್ರೇಶಿ ಗುಡಿ ಹತ್ರ ಹೋಗೋಣ ಸಿಗ್ತೀವಿ. ಅಲ್ಲಿಂದ ಸೀದಾ ನಾವು ಬಂದೆ ನಮ್ಮೂರು ಆಂಜನೇಯನ ಗುಡಿ ಹತ್ರ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಆಂಜನೇಯನ ಗುಡಿ. ಇದನ್ನೆಲ್ಲ ತೊಳೆಯೋಕೆ ಹುಡುಗರೆಲ್ಲ ಇಲ್ಲಿ ರೆಡಿ ಆಗಿದ್ದಾರೆ. ಆಲ್ರೆಡಿ ತೊಳಿತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡ್ತಿರ್ಬೋದು, ಭರತ್ ಆಲ್ರೆಡಿ ಒಳಗಡೆ ನೀರು ಹಿಡಿತಾ ಇದ್ದಾನೆ. ನೀರು ಹಿಡಿದು ಒಳಗಡೆ ಆಂಜನೇಯನೆಲ್ಲ ತೊಳ್ಕೊಂತಾನೆ, ಹೊರಗಡೆನೆ ಎಲ್ಲ ನೀರು ಹಿಡಿತಾನೆ. ನೋಡ್ಬೋದು, ಭರತ್ ದೀಪನ ತೊಳಿತಾ ಇದ್ದಾನೆ. ಈಗ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರಂತ ನಾವು ಅವ್ರನ್ನೆಲ್ಲ ಬಿಟ್ಟು ಸೀದಾ ನಾನು ಶರತ್ ಬಂದಿದ್ದೆ ನಗರಕಟ್ಟೆ ಮೊಟ್ಟೆ ತಗೊಂಡು ಹೋಗೋಕ್ಕೆ. ಅಲ್ಲಿಂದ ನಗರಕಟ್ಟೆಲಿ ಮೊಟ್ಟೆ ಎಲ್ಲ ತಗೊಂಡು ಬಂದಿದ್ದು ರೇಷನ್ ತಗೊಳಕ್ಕೆ. ರಾತ್ರಿ ಎಗ್ ರೈಸ್ ಮಾಡೋಣ ಅಂತಂದು ಪಾರ್ಟಿಗೆ ಇವನ್ನೆಲ್ಲ ತಗೊಂಡು ಮತ್ತೆ ಏನಪ್ಪ ಅಂದರೆ ಈಗ ಎಂಟು ಇಪ್ಪತ್ತಾಯ್ತು. ಈಗ ಕೊಟ್ಟೂರಿಗೆ ಹೋಗ್ಬೇಕು. ನಾನು ಶರತ್ ಕೊಟ್ಟೂರಿಗೆ ಹೋಗ್ತಾ ಇದ್ದೀವಿ. ಕೇಕ್ ತರೋಕೆ ಇನ್ನೂ ಹೋಗಿಲ್ಲ, ತಗೊಂಬಂದಿಲ್ಲ. ಈಗ ಹೋಗಿ ಕೇಕ್ ಎಲ್ಲ ತಗೊಂಬರ್ಬೇಕು. ಬನ್ನಿ ಕೊಟ್ಟೂರಿಗೆ ಹೋಗೋಣ. ಸೀದಾ ಅಲ್ಲಿಂದ ನಾವು ಕೊಟ್ಟೂರಿಗೆ ಬರೋ ಅಷ್ಟೊತ್ತಲ್ಲಿ ಎಂಟು ಮುಕ್ಕಾಲಾಗಿತ್ತು. ಈಗ ಕೊಟ್ಟೂರಿಗೆ ಈಗ ಬಂದ್ವಿ. ಈಗ ಇಲ್ಲಿಂದ ಸೀದಾ ಬೇಕ್ರಿಗೆ ಹೋಗೋಣ. ಈಗ ಅಲ್ಲಿಂದ ನಾವು ಬಂದೆ ಕೊಟ್ಟೂರಲ್ಲಿರೋ ಪ್ರಸನ್ನ ಹಸನ್ ಅಯ್ಯಂಗಾರ್ ಬೇಕ್ರಿ ಹತ್ರ. ಇಲ್ಲಿ ಬಂದು ಈಗ ಕೇಕ್ ತಗೋಬೇಕು. ನೋಡ್ತಾ ಇರ್ಬೋದು, ನ್ಯೂ ಇಯರ್ ಆಗಿರೋದ್ರಿಂದ ಎಷ್ಟೊಂದು ಜನ ಇದ್ದಾರೆ ಬೇಕ್ರಿ ಹತ್ರ ಅಂತ. ಮತ್ತು ಆ ಕಡೆ ಎಲ್ಲ ಕೇಕ್ ಇಟ್ಕೊಂಡು ಮಾರ್ತಾ ಇದ್ದಾರೆ, ಹೊರಗಡೆ ಎಲ್ಲ ಇಟ್ಟಿದ್ದಾರೆ ನ್ಯೂ ಇಯರ್ ಆಗಿರೋದ್ರಿಂದ. ಬನ್ನಿ ಇಲ್ಲಿ ಕೇಕ್ ಎಲ್ಲ ತಗೊಳೋಣ. ನೋಡ್ತಾ ಇರ್ಬೋದು, ಇಷ್ಟು ಕೇಕ್ ನೋಡಿದ್ವಿ, ಇದರಲ್ಲಿ ಯಾವುದೋ ಸೆಟ್ ಆಗಲಿಲ್ಲ. ನಮಗೆ ಬೇಕಾಗಿದ್ದು ಎರಡು ಕೆ ಜಿಲಿ ಎರಡು ಕೆ ಜಿ ಇದ್ದಿದ್ದಿಲ್ಲ. ಅದನ್ನೆಲ್ಲ ಅಲ್ಲಿ ನೋಡ್ಕೊಂಬಂದಿದ್ದು ಸೀದಾ. ಈಗ ನಾವು ಕೊಟ್ಟೂರಿಗೆ ಒಂಬತ್ತು ಗಂಟೆ ಆಗೈತಿ. ಈಗ ಬಂದಿದ್ದು ಎಲ್ಲಿಗಪ್ಪ ಅಂತ ಅಂದರೆ ಪೇಂಟ್ ತಗೊಂಡು ಹೋಗಕ್ಕಂತ ಕೊಟ್ಟೂರಿಗೆ ಬಂದಿದ್ವಿ. ಯಾವ ಅಂಗಡಿ ತೆಗೆದಿರ್ದೇ ಇರುವಾಗ ಇದು ಒಂದು ಅಂಗಡಿ ತೆಗೆದಿತ್ತು. ಅಲ್ಲಿ ಬೇಕಾಗಿರೋ ಪೇಂಟ್ನೆಲ್ಲ ತಗೊಂಡು ಈಗ ನಾವು ಬೇಕ್ರಿ ಹತ್ರ ಹೋಗಿ ಕೇಕ್ ತಗೊಂಡು ಊರಿಗೆ ಹೋಗೋಣ ಬನ್ನಿ. ಅಲ್ಲಿಂದ ನಾವು ಬಂದು ಸೀದಾ ಬೇಕ್ರಿ ಹತ್ರ ಕೇಕ್ ತಗೊಂಡು ಈಗ ಹೋಗ್ತೀವಿ. ಟೈಮ್ ಎಷ್ಟಾಗೈತೆ ಅಂತ ತೋರಿಸ್ತೀನಿ ನೋಡಿ. ಕೇಕ್ ತಗೊಂಡು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಒಂಬತ್ತು ಕಾಲಾಗೈತಿ. ಅಲ್ಲಿಂದ ಮನೆ ಬರೋ ಅಷ್ಟೊತ್ತಿಗೆ ಒಂಬತ್ತು ಮುಕ್ಕಾಲು. ನೋಡ್ಬೋದು, ಕೇಕ್ ಎಲ್ಲ ತಗೊಂಬಂದು ನಾನು ಶರತ್ ಮನೆ ಹತ್ರ. ನೋಡ್ತಾ ಇರ್ಬೋದು, ಈ ಗುಡಿ ಹತ್ರ ಎಲ್ಲ ತೊಳೆದಾಗಿ ಹೋಗಿದ್ದಾರೆ ಹುಡುಗರೆಲ್ಲ ನಾವು ಬರೋ ಅಷ್ಟೊತ್ತಿಗೆ. ಗಾಯ್ಸ್ ನೋಡ್ಬೋದು, ಈಗ ಹುಡುಗರೆಲ್ಲ ಬಂದಿದ್ದಾರೆ ಹಳ್ಳಿ ಹೈಕ್ಳು. ನೋಡ್ಬೋದು, ಈಗ ಟೈಮ್ ಎಷ್ಟಾಗೈತೆ ಅಂತಂದು ತೋರಿಸ್ತೀನಿ. ಟೈಮ್ ಆಲ್ರೆಡಿ ಹತ್ತು ಕಾಲಾಗೈತೆ. ಈಗ ಬಂದಾರ ಹುಡುಗರೆಲ್ಲ. ಬಂದಿಂದ ಈಗ ಎಲ್ಲ ಪೇಂಟ್ ಗೀಂಟ್ ಬಳ್ಯಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅವರೆಲ್ಲ ಪೇಂಟ್ ಬಳ್ಯಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಗಾಯ್ಸ್ ನಮ್ಮ ಶರತ್ ಗುಡಿ ಮುಂದೆ ಪೇಂಟ್ ಬಳ್ಯಾಕ ಚೆನ್ನ. ಗುಡಿ ತಗ ನಾವೀಗ ನಾಲ್ವರು ಐದು ಜನ ಇದೀವಿ ಅಷ್ಟ. ಇನ್ನು ಉಳ್ಕೆ ಹುಡ್ರೆಲ್ಲ ಅಲ್ಲಿ ರೋಡ್ನಾಗ ಕ್ಲೀನ್ ಮಾಡಕ ಅಲ್ಲಿ ಹೋಗಿ ಅವ್ರು ನೀರು ಗೀರೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಂಡು ಅಷ್ಟೊತ್ತಿಗೆ ನಾವು ಇಲ್ಲಿ ಬೆಳ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಈಗ ಟೈಮ್ ಆಲ್ರೆಡಿ ಹತ್ತುವರೆ.
ಹಂಗಾಯ್ತು ಶರತ್ ಬೇಗ ಮದುವೆ ಆಗಲಿ ಅಂತ.
ನೋಡ್ರಿ ಶರತ್ ಅರಣ್ಣ ಶರತ್ ಏನೇನ ಕೇಳಕಚ್ಚನ.
ದೇವ್ರ ಹತ್ರ ಬೇಡ್ಕೊಳಕತ್ತಾನ.
ಹೊಸ ವರ್ಷಕ್ಕೆ ಏನೋ ಹೊಸ ಹೊಸ ಆಸೆಗಳದಾವು ನಮ್ಮ ಬಸವಗೌಡಣ್ಣ ನಾವು, ಶರತ್ ಅರಣ್ಣ ನಾವು.
ಹೊಸ ವರ್ಷಕ್ಕೆ ಹೊಸಬ್ರು ಬಂದಾರಲ್ಲ ಆಗ್ನ್ಯಾಗ ನೋಡ್ರಿ, ಇವ್ರು ಸೋದಪ್ಪು ಅಂತ.
ಹೊಸ ಮನೆ ಕಟ್ಸಕಚ್ಚಾರ.
ಹಿಂದಿನ ಸರಿ ಕತ್ಲ ಬೆಳೆದಿದ್ವಿ, ಈ ಸರಿ ಲೈಟ್ ಕಂಬ ಆಗಿ ಎಲ್ಲ ಫುಲ್ ಬೆಳಕೈತಿ. ಹಿಂದಿನ ವರ್ಷ ಎಲ್ಲ ಮೊಬೈಲ್ ಟಾರ್ಚ್ ಹಾಕೊಂಡು ಬೆಳಿತಿದ್ವಿ. ಈ ವರ್ಷ ಈ ಲೈಟಿಂಗ್ ಕಂಬ ಆಗಿ ಎಲ್ಲ ಬೆಳಕು ಚೆನ್ನಾಗೈತೆ. ಈ ವರ್ಷ ಎಲ್ಲ ಕ್ಲೀನಾಗಿ ಬೆಳಿತಾ ಇದ್ವಿ. ಹಿಂದಿನ ಸರಿ ಎಲ್ಲ ಬರೀ ಮೊಬೈಲ್ ಟಾರ್ಚ್ನಾಗ ಬೆಳೆದಿದ್ವಿ ಇಲ್ಲಿ. ಗಾಯ್ಸ್, ಈಗ ನೋಡ್ತಿರ್ಬೋದು ಹೊಸ ವರ್ಷದ ಶುಭ ಆಗೈತಿ, ಇನ್ನು ಶಯಗಳು ಐತಿ. ಅದ್ರಲ್ಲಿ ನಮ್ಮ ಸೋದಪ್ಪರು ಭಾಳ ರೊಕ್ಕಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ರು. ನೋಡ್ತಾ ಇರ್ಬೋದು. ಕ್ಲೀನ್ ಟೈಮ್ ನೋಡ್ಬೋದು, ಈಗ ಹನ್ನೊಂದು ಇಪ್ಪತ್ತಾತು. ಈಗೆಲ್ಲ ಇಲ್ಲಿ ಗುಡಿ ಮುಂದೆ ಪೇಂಟ್ ಬಳೋದಾತು. ನಮ್ಮ ಸೋದಪ್ಪರು ಈಗೆಲ್ಲ ಬಳದು ಸೋದಪ್ಪ ಶರತ್ತು ಈಗ ರೋಡ್ನ್ಯಾಗ ಹೋಗ್ಬೇಕು. ನೋಡ್ಬೋದು ನಮ್ಮ ಶರತ್ ಇಲ್ಲಿ ಗುಡಿ ಮುಂದೆಲ್ಲ ಪೇಂಟ್ ಬಳದ ಅಲ್ಲಿ ಟ್ಯಾಂಕಿ ತಕ ಹೋಗೆಲ್ಲ ಬಳ್ಯಾಕತ್ತಾನ. ಟೈಮ್ ಆಗೈತಿ ಹನ್ನೆರಡು ಗಂಟೆ ಕೇಕ್ ಒಯ್ಯಕ್ಕೆ, ಇನ್ನು ರೋಡ್ನ್ಯಾಗ ಹೋಗಿ ಬಳ್ಯೋದಾಗಲ್ಲ ಅಂತಂದ್ರೆ ಅವ್ನು ಈಗ ಬಂದು ಇಲ್ಲಿ ಬರ್ಯಾಕತ್ತಾನ ಟ್ಯಾಂಕಿ ಮೇಲೆ. ಏನ ಡಾ
ಡೆವಿಲ್
ಓ ಡೇ ಡೆವಿಲ್ ಅಂತದು. ಜಲ್ದಿ ಬರ್ಯಾರಿ ಹೋಗಾನ. ಶರತ್ ಇಲ್ಲೆಲ್ಲ ಡೆವಿಲ್ ಅಂತಂಬಾರ್ದ, ಈಗ ಬಾರ್ರಿ ರೋಡ್ನ್ಯಾಗ ಹೋಗೋಣ ಅಂತಂದ್ರೆ ಬರಂಗಿಲ್ಲ ಅವ್ನು. ನಿನ್ನ ಏನೋ ಬರಿತಾನಂತೆ, ಡಿ ಬಾಸ್ ಅಂತ ಬರಿತಾನಂತ. ನೋಡ್ಬೋದು ಈಗ ಗುಡಿ ಮುಂದೆ ಬರ್ದಿರೋದು ಫೈನಲ್ ಆಗಿ ಯಾವ ಥರ ಬಂದತಂತ. ಹೊಸ ವರ್ಷದ ಶುಭಾಶಯಗಳು, ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂತ ಐತಿ. ನೋಡ್ಬೋದು ಫೈನಲ್ ಆಗಿ ಈ ಥರ ಆಗೈತಿ. ಈಗ ಇಲ್ಲಿ ಡಿ ಬಾಸ್ ಅಂತ ಬರ್ದು ಸೀದಾ ಅಲ್ಲಿ ರೋಡ್ನಾಗ ಹೋಗಿ ಅಲ್ಲಿ ಸಿಗ್ತೀವಿ. ಟೈಮ್ ಆಗೈತ್ರಲ್ಲಿ ಅಂದಂಗೆಲ್ಲ ಇವರು ಅಲ್ಲಿ ಟ್ಯಾಂಕಿ ಮೇಲೆ ಬಾರ್ದೆ, ಈಗ ಲೈಟಿಂಗ್ ಕಂಬ ಹಾಕ್ಯಾರ ಅದ್ರ ಮೇಲೆ ಬಿಡಲ್ಲ ಅಂತಾರ, ಇಲ್ಲಿ ಬರ್ಯಾಕತ್ತಾರ. ತಮ್ಮ ಬಾರ್ಲಿ, ಟೈಮ್ ಆಗೈತಿ ಅಲ್ಲ ಹನ್ನೊಂದುವರೆ
ಆದ್ರೆ ನಮ್ ಶರತಣ್ಣ
ಬರೀಲೆ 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 ಸುಮ್ ಬರೀಲೆ.
ಹನ್ನೆರಡು ಗಂಟೆ ನಾವು ಕೇಕ್ ಕೊಯ್ಬೋದೇನ್ಲಿ? ಇದಕ್ಕೆ ಪ್ರೋತ್ಸಾಹ ಕೊಡಕತ್ತಿರೋದು ಇವನ, ಬರ್ಯಾಕತ್ತಿರೋದು ಇವನು.
ನಮ್ ಶರತಣ್ಣ ಆದ್ರೂ ಏನ್ ಏನ್ ಅನ್ಕಂಡ ಅವ್ನ್ ಬಿಡೋದೇ ಇಲ್ಲ ಶರತಣ್ಣ.
ಅಯ್ಯೋ
ಅದ್ ಮಾಡತಕ ಬಿಡೋದೇ ಇಲ್ಲ.
ಇವನ್ ಲುಕ್ ನೋಡ್ರಿ, ಒಂದ್ ಲುಕ್ ಮಾಡತನ ಬಿಡಲ್ಲ ಅಂತಪ್ಪ ಶರತ್ತು.
ಬರಿ ಬರಿ ಗಡ ಬರಿ.
ಲೇ ಅವ್ ಬ್ಯಾಡ ಬೇಡ ಅರ್ಥಕ ಸುಮ್ಮರ್ಲೇ.
ಏನ್ ಮಾಡತನಕ ಬಿಡಲ್ಲ ಕಿರಣ.
ಆ ಕೆಲ್ಸ ಮಾಡತಕ ಬಿಡೋದಿಲ್ಲ. ಒಂದ್ ಹೆಸರು ಒಂದ್ ಹೆಸರು ಬರೀ ಕೆಲ್ಸ.
ಯಾ ಕೆಲ್ಸ? ಹೆಸರು ಬರೋ ಕೆಲ್ಸ ಅಷ್ಟ.
ನನ್ನಲ್ಲಿ ಡೈರೆಕ್ಟ್ ಆಗಿ ಯಾಕೆ ಹೆದರ್ತಿ?
ಹಿಂಗ ಮನ್ ಮನ್ನಿನ ಹಾಕಿ ಹೋಗ್ಯಾರ ಇದ್ನ.
ನೋಡ್ರಿ ನಮ್ ಕಲಾವಿದ ಆಶ್ರ ಶರತ್ತು ಯಾವ ಪಾಟಿ ಬರೆಯಾಕತ್ತಾನ ಮಾಡ್ದ.
ಈ ಏನ್ ಹೇಳ್ಬೇಕಂತ ಗೊತ್ತಾಗಂಗಿಲ್ಲ. ಟೈಮ್ ಆದತ್ನಾಗ ಒಂದ್ ಇದ್ದ ಇರ್ತದ ನಮ್ ಶರತ್ತಂದ ಏನಾರ ಒಂದು. ಇಷ್ಟೊತ್ತನ ಹಂಗ ಬಾರ್ದು ಈಗ ಮತ್ತೆ ಊದ್ಕೊಂತ ಲಾಸ್ಟ್ನೇದ್ ಬರ್ಯಾಕ.
ಅಮ್ಮ ನಮ್ ಬಾಸ್ ನಮ್ boss
ಓ ಎಸ್ ಎಸ್ D boss
boss ಚಿತ್ರ ಇದು ಇದು ಇದು
ಅದ್ ಬ್ಯಾರೆ ಕಲರ್ ಬೆಳೆಯಕ್ ಆಯ್ತದ.
ಶರತ್ ನೋಡ್ರಿ ಎಂತೆಂತ ಸಾಧನೆ ಮಾಡಕತ್ತಾನ.
ಕಲಾವಿದ, ದೊಡ್ಡ ಕಲಾವಿದ ಆಗ್ಬಿಟ್ಟ ನಮ್ ಶರ್ಗ.
ಅಜ್ಜ ಅಜ್ಜ ಅಪ್ರೂಪಕ್ಕೆ ಒಂದೊಂದ್ ಕೆಲಸ ಮಾಡ್ತಾನ,
ಅವ ಪರ್ಫೆಕ್ಟ್ ಇರ್ತಾನ.
ಬಾರಿ ಪರ್ಫೆಕ್ಟ್ ಮಾಡ್ಯಾನ ಕೆಲಸ ಮಾತ್ರ
ಪರ್ಫೆಕ್ಟ್.
ಎಕ್ಸ ಎಕ್ಸೈಸ್ ಹಾಕ್ಯಾನಂತ ಎಲ್ಲಾರು ಎದ್ರಿ ಬಿಡದ್ರು.
ಪರ್ಫೆಕ್ಟ್. ಆದ್ರ ಅಲ್ಲಿ ಸ್ಮೈಲಿ ಬಿಡಿಸಿ ಒಂದ್ ಸಾಧನೆ ಮಾಡಿದ ಶರತ್.
ಅದೇನೋ ಅದೇನೋ
ಇಲ್ಲಿ ದಿ ಡಿವಿಲ್ ಅಂತ ಬರ್ದಾನ, ದಿ ಡಿವಿಲ್ ಇದು. ಹಿಂದಿನ ಸರಿ ಡಿ ಬಾಸ್ ಅಂತ ಬರ್ದಿರೋದು ಇದು, ಡಿ ಬಾಸ್ ಬಾಯ್ಸ್. ಕಾಟೇರ ಅಂತ ಬರ್ದಿದ್ದು ಹಿಂದಿನ ಸರಿ ಕಾಟೇರ ಮೂವಿ ರಿಲೀಸ್ ಆಯ್ತಕ್ಕೆ K O N L boys ಅಂತ ಇದೆಲ್ಲ ಹಿಂದಿನ ವರ್ಷ ಬರ್ದಿರೋದು. ಈ ವರ್ಷ ಇಲ್ಲಿ ಏನು ಬರ್ದಿಲ್ಲ, ಜೈ ಶ್ರೀರಾಮ್ ಬಜರಂಗಿ ಅಂತ ಎಲ್ಲ ಹಿಂದಿನ ಸರಿ ಬರ್ದಿದ್ವಿ.
ಈ ಸರಿ ಏನಿಲ್ಲ, ಬರೀ the devil ಅಂತ ಅಷ್ಟೇ. ಇನ್ನು ಇಲ್ಲಿ ಡಿ ಬಾಸ್ ಅಂತ ಬರ್ದೀವಿ. ಇನ್ನು ಉಳ್ಕಿದ್ದೆಲ್ಲ ಇಲ್ಲಿ. ಬನ್ನಿ, ಈಗ ಇಲ್ಲಿಂದ ರೋಡ್ನ್ಯಾಗ ಹೋಗೋಣ ಹೋಗೋಣ ಅಂತಂದು ಹೇಳಕತ್ತೀನಿ, ಹೋಗೋದಾಗೋಲ್ತು. ಈಗ ಹೋಗ್ತೀನಿ ರೋಡ್ನ್ಯಾಕ. ಗಾಯ್ಸ್, ನಾವೀಗ ಸೀದಾ ರೋಡ್ನ್ಯಾಗ ಬಂದ್ವಿ ಬರ್ಯಾಕ. ನೋಡ್ತಿರ್ಬೋದು, ಕತ್ಲಾಗ ಏನ ಕಾಣಂಗಿಲ್ಲ. ಇಷ್ಟೊತ್ತನ ಅಲ್ಲಿ ಫುಲ್ ಬೆಳಕಿತ್ತು, ಈಗ ಇಲ್ಲಿ ಅಷ್ಟೊಂದು ಬೆಳಕಿಲ್ಲ, ಎಲ್ಲ ಕತ್ಲಿಲ್ಲ. ಕರೆಂಟ್ ಕಂಬ ಪಕ್ಕ ಇದ್ರು ಇಲ್ಲಿ ಏನು ಬೆಳಕು ಕೊಡಲ್ಲ. ಇಲ್ಲಿ ಇವ್ರಿಬ್ರು ಏನೋ ಮಾಡ್ಕ್ಯಾಂತ ಕುತ್ಕೊಂಡಾರ.
ಎಡಿಟ್ ಎಡಿಟ್ ಮಾಡ್ತಿದೀವಿ.
ಇವ್ರು ಇಲ್ಲಿ ಏನೋ ಮಾಡಾಕತ್ತಾರ, ಅಲ್ಲಿ ಅವ್ರ ಏನೋ ಮಾಡಾಕತ್ತಾರ. ಇಲ್ಲಿ ಆಲ್ರೆಡಿ ನಾವು ಬರೋ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡ್ ಬರ್ಯಾಕ ಸ್ಟಾರ್ಟ್ ಮಾಡ್ಯಾರ.
ಅಯ್ಯೋ, ಹ್ಯಾಪಿ ನ್ಯೂ ಇಯರ್ ಅಂತ, ಹ್ಯಾಪಿ ನ್ಯೂ ಇಯರ್ ಬರತ್ತೆ ಇಲ್ಲಿ ಮೇಲೆ. ಇಷ್ಟು ಹ್ಯಾಪಿ ನ್ಯೂ ಇಯರ್ ಇಷ್ಟು ಅಂತ ಬರೋದಿಲ್ಲ.
ವಿಶ್ you ಅದ್ರ ಬರೀ
ಇಲ್ಲಿ ಕತ್ಲಿರೋದಕ್ಕ ಕ್ಲೀನಾಗ ಕಾಣೋದಿಲ್ಲ.
ಹೌದಿಲ್ಲ, ಇಲ್ಲಿ ಒಂದು ನಾವೇ ಮಾಡತ್ತಿಲ್ಲ.
ಹಿಂದಿನ ಸರಿ ಬರ್ದಾರ ಫೋಟೋ ಹಾಕ್ತೀನಿ, ನೋಡ್ಕೊಳ್ರಿ ಗಾಯ್ಸ್.
ಏನಾಯ್ತಲ್ಲ, ಇಲ್ಲಿ ಬರೀ ಇಲ್ಲೇ.
ಗಾಯ್ಸ್, ಈಗ ಫೋಟೋ ಹಾಕಿದ್ನಲ್ಲ, ಅದು ಹಿಂದಿನ ವರ್ಷ ಬರ್ದಿರೋದು. ಈ ವರ್ಷ ಯಾವ ಥರ ಬರಿತೀವಿ ಏನಂತ ಮುಂದೆ ತೋರಿಸ್ತೀನಿ. ನೋಡ್ಬೋದು, ಕತ್ಲಲ್ಲಿ ಎಲ್ಲ ಕ್ಲೀನಾಗಿ ಕಾಣಿಸೋದಿಲ್ಲ. ಅಲ್ಲೆಲ್ಲ ಫುಲ್ ಲೈಟಿನ ಬೆಳಕಿತ್ತು, ಇಲ್ಲೇನು ಬೆಳಕಿಲ್ಲ, ಏನಿಲ್ಲ. ಮೊಬೈಲ್ ಟಾರ್ಚಲ್ಲಿ ಬೆಳಿ ಬರಿತಾ ಇದ್ದೀವಿ. ನೋಡ್ಬೋದು, ಸೋದಪ್ಪ ಎಲ್ಲ ಫಸ್ಟ್ ಚಾಕ್ ಪೀಸಲ್ಲಿ ಬರ್ಕೊಂತಿದ್ದಾನೆ, ಆಮೇಲೆ ಪೇಂಟ್ ಮಾಡ್ತಾನೆ.
ಏ ತೊಳೆದ್ ಬಿತ್ತಲೇ ನಂದ.
ಗಾಯ್ಸ್, ಟೈಮ್ ನೋಡ್ಬೋದು, ಈಗ ಹನ್ನೊಂದು ಐವತ್ತೊಂದು ಆಗೈತಿ. ಅಲ್ಲ, ಹ್ಯಾಪಿ ನ್ಯೂ ಇಯರ್ ಮುಗ್ದೈತಿ. ಎರಡ್ ಸಾವಿರದ ಇಪ್ಪತ್ತಾರನು ಇಲ್ಲ, ಒಂದು ಇಲ್ಲ, ಒಂದು ಇಲ್ಲ, ಎರಡ್ ಸಾವಿರದ ಇಪ್ಪತ್ತಾರು ಇಲ್ಲ, ಇನ್ನು ಒಂದೊಂದು ಸ್ಟಾರ್ಟ್ ಆಗೈತಿ ಈಗ.
ಆ ಒಂದು ಕಳ್ಸಲ್ಲ, ಒಂದು ಗ್ಯಾಪ್ ಅದನ್ನೆಲ್ಲ ಅಳ್ಸಲ್ಲ ಗ್ಯಾಪ್.
ವಿಶ್ ಏನು ಬರ್ದಿಲ್ಲ. ಟೈಮ್ ನೋಡ್ರಲ್ಲ, ಹನ್ನೆರಡು ಗಂಟೆ ಹಾಕ್ ಮಾಡೈತಿ. ಹನ್ನೆರಡು ಗಂಟೆಗೆ ಎಲ್ಲ ಊರಾಗ ಕೇಕ್ ಕೊಯ್ದ್ರೆ ನಾವೇನು ಹನ್ನೆರಡು ಗಂಟೆಗೇನು ರೋಡ್ನಾಗ ಡೆಕೋರೇಷನ್ ಮಾಡಕತ್ತೀವಿ.
ಇಲ್ಲಿ ಐತಲ್ಲ ಗ್ಯಾಪ್, ಬಣ್ಣ ಬಿದ್ದಿಲ್ಲ.
ಗಾಯ್ಸ್, ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ. ಇನ್ನು ಹ್ಯಾಪಿ ನ್ಯೂ ಇಯರ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಐತಿ. ಕೆಳಗಿನ K O N L boys ಬರ್ಯಾಕತ್ತಾರ. Guys, ಹನ್ನೆರಡು ಹತ್ತಕ್ಕ ಎಲ್ಲ ಬರ್ಯೋದಾಗೈತಿ. ಈಗ ನಿಂತ್ಕೊಳ್ರಿ ಎಲ್ಲಾರು, ಜಲ್ದಿ ಜಲ್ದಿ ನಿಂತ್ಕೊಳ್ರಿ. ಹ್ಯಾಪಿ ನ್ಯೂ ಇಯರ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು K O N L boys. Guys, group photo ತಕೊಳೋಣ ಅಂತಿದ್ವಿ, ಕತ್ಲಲ್ಲಿ ಸರಿ ಬರಲ್ಲ ಅಂದ್ ಎಲ್ಲಾರು ಒಬ್ಬೊಬ್ರನ್ನೇ ಮಕ ತೋರಿಸ್ತಾ ಹೋಗ್ತೀನಿ, ನೋಡ್ಕೋತಾರೆ ನಾವು ಯಾರ್ಯಾರು ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಇವ್ ನೋಡ್ರಿ, ಬಚ್ಚಿ ಕೆಣಕ್ ಹೋಗ್ಕೊಂಡು ವಿಡಿಯೋ ಮಾಡಕತ್ತಿರ ಅದಕ್ಕೆ. ಗಾಯ್ಸ್, ನೋಡ್ದಂಗೆ ಎಲ್ಲಾರ ಮಕ್ಕನ ತೋರಿಸ್ದೆ. ನಾವು ಇವತ್ತು ಸೆಲೆಬ್ರೇಟ್ ಮಾಡಿದ್ದು ಹದಿನಾಲ್ಕು ಜನ ಇದ್ದಿದ್ದು ಟೋಟಲ್ಲು. ಅದರಲ್ಲಿ ಇನ್ನೊಂದು ಇಬ್ರು ಮೂವರು ಮಿಸ್ ಆಗ್ಯಾರ. ಈಗ ಅಲ್ಲಿ ಗುಡಿ ಹತ್ರ ಕೇಕ್ ಕೊಯ್ಯಕ್ಕೆ ಹೋಗೋಣ ಬರ್ರಿ. ಗುಡಿ ತಕೋ ಕೇಕ್ ಕೊಯ್ಯೋಕ್ಕಿಂತ ಮುಂಚೆ ಇಲ್ಲಿ ಕುಬೇರಣ್ಣರ ಮನೆ ಹತ್ರ ಬಂದಿದ್ವಿ. ಯಾಕಂದ್ರೆ ನೈಟ್ ಎಗ್ ಅವಲಕ್ಕಿ ಅಥವಾ ಎಗ್ ರೈಸ್ ಮಾಡೋದಿಲ್ಲೇ. ಹಾಗಾಗಿ ಆತಗೆ ಹೇಳೋಣ ಅಂತ ಬಂದಿದ್ವಿ. ಆತ ನೋಡ್ರೆ ಮಲ್ಕೊಂಡಿದ್ದಾನೆ. ಈಗ ಆತಗೆ ಎಬ್ಬಿಸಿ ಇಲ್ಲಿ ಹೇಳಿ ಹೋಗಿ ಕೇಕ್ ಕೊಯ್ಕೊಂಬಂದು ಇಲ್ಲಿ ಎಗ್ ರೈಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಗಾಯ್ಸ್, ಈಗ ಆತನೆಲ್ಲ ಎದ್ದೇಳಿಸಿದಾತು. ಈಗ ಆತ ಎದ್ದು ಬಂತ ಆತ ಇಲ್ಲಿ ಹೇಳಿ ಸೀದಾ ಗುಡಿ ಹತ್ರ ಹೋಗಿ ಸೀದಾ ಕೇಕ್ ಕೊಯ್ಯೋಣ ಬನ್ನಿ. ಗಾಯ್ಸ್, ಅಲ್ಲಿಂದ ನಾವು ಬಂದು ಸೀದಾ ಆಂಜನೇಯನ ಗುಡಿ ಹತ್ರ ಕೇಕ್ ಕೊಯ್ಯೋಕೆ. ನೋಡ್ತಾ ಇರ್ಬೋದು, ಕೇಕ್ನೆಲ್ಲ ಅನ್ಬಾಕ್ಸ್ ಮಾಡ್ತಾ ಇದೀವಿ ಈಗ.
ಈಗೇನಪ್ಪ ಅಂದರೆ ಟೇಪೆಲ್ಲ ತೆಗೆದ್ಬಿಟ್ಟು ಜಲ್ದಿ ಕೇಕ್ ಕೊಯ್ದುಬಿಟ್ರೆ ಆತು ಹೊಸ ವರ್ಷ. ಎಲ್ಲರೂ ಹನ್ನೆರಡು ಗಂಟೆಗೆ ಸೆಲೆಬ್ರೇಟ್ ಮಾಡ್ರಿ, ನಾವು ಸೆಲೆಬ್ರೇಟ್ ಮಾಡೋಷ್ಟೊತ್ತಿಗೆ ಹನ್ನೆರಡುವರೆ. ನೋಡ್ಬೋದು ನಮ್ಮ ಕೇಕ್ ಯಾವ ಥರ ಇದೆ ಅಂತ. ಗ್ಯಾಸ್ ಆಲ್ರೆಡಿ ಟೈಮು ಆಗಿರೋದಕ್ಕೆ ಜಲ್ದಿ ಕೇಕ್ ಎಲ್ಲ ಕೊಯ್ದು ಈಗ ಹೋಗ್ಬೇಕು ಪಾರ್ಟಿ ಮಾಡೋಕ್ಕೆ, ಎಲ್ಲ ಲೇಟ್ ಆಗುತ್ತೆ ಅಂತಂದು ಈ ಸೆಲೆಬ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಿದ್ದೀವಿ. ನೋಡ್ಬೋದು ಕ್ಯಾಂಡಲ್ ಎಲ್ಲ ಹಚ್ಚಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹಳ್ಳಿ ಹೈಕ್ಳ ಕಡೆಯಿಂದ ಎಲ್ಲರಿಗೂ ನಿಮಗೆ ಹ್ಯಾಪಿ ನ್ಯೂ ಇಯರು. ನೋಡ್ಬೋದು ಆಲ್ರೆಡಿ ಕ್ಯಾಂಡಲೆಲ್ಲ ಹಚ್ಚಿ ಅದನ್ನ ಹಿಡ್ಕೊಂಡು ನಮ್ಮ ಶರತ್ ಆಟ ಆಡಕತ್ತಾನ. ಅವನು ಆಟ ಆಡೋದಕ್ಕೆ ಆ ಹುಡುಗ ಇಸ್ಕೊಂಡ, ಆ ಹುಡುಗ ಸತಿಗೆ ಈಗ ಆಟ ಆಡಕತ್ತಾನ. ನೋಡ್ಬೋದು ನಮ್ಮ ಹುಡ್ರು ಏನೇನ ಮಾಡಂದ್ರೆ ಏನೇನೋ ಮಾಡ್ತವೆ. ಏನೇನು ಮಾಡಿದ ನೋಡ್ರಿ ಅವ್ನು. ಗಾಯ್ಸ್, ನಮ್ಮೆಲ್ಲ ಹಳ್ಳಿ ಹೈಕ್ಳ ಕಡೆಯಿಂದ ನಿಮಗೆ ಗಾಯ್ಸ್ ನಿಮಗೆಲ್ಲ ವಿಶ್ ಮಾಡಿ ಆ ಕಡೆ ತಿರುಗಿ ಈ ಕಡೆ ತಿರ್ಗಾ ಅಷ್ಟರಲ್ಲಿ ಕೇಕ್ನೆಲ್ಲ ಕೊಯ್ಕೊಂಡು ಅವ್ರು ಎಷ್ಟೆಷ್ಟು ಬೇಕು ಅಷ್ಟು ತಿನ್ಕ ಅಂತ ನಿಂತಾರೆ. ನೋಡ್ಬೋದು ಎಲ್ಲರೂ ಕೇಕ್ ತಿನ್ನೋದನ್ನ. ಕೇಕ್ ಕೊಯ್ಯೋದ ನಂತರ ತೋರ್ಸೋದಾಗಲ್ಲ, ಅದಕ್ಕೆ ತಿನ್ನೋದು ತೋರ್ಸಕತ್ತೀನಿ. ಬರ್ರಿ, ಇಲ್ಲೆಲ್ಲ ಸೆಲೆಬ್ರೇಷನ್ ಮುಗೀತು ಕೇಕ್ ತಿಂದು. ಗಾಯ್ಸ್, ಈಗ ಎಲ್ಲರೂ ನ್ಯೂ ಇಯರ್ ಇಲ್ಲಿ ಸೆಲೆಬ್ರೇಷನ್ ಮಾಡಿ ಎಲ್ಲ ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡು ಹೊಂಟ್ರ ಸೀದಾ ಕುಬೇರಣ್ಣ ಅವ್ರ ಮನೆ ತಕ ಎಗ್ ರೈಸ್ ಮಾಡಕ. ನೋಡ್ಬೋದು ಒಬ್ಬೊಬ್ರು ಒಂದೊಂದು ಹಿಡ್ಕೊಂಡು ಹೋಗಕತ್ತಾರ. ಅಲ್ಲಿ ಅಲ್ಲಿ ಮುಂದೆ ಮೊಟ್ಟೆ ಹಾಕಚವು, ಹಿಂದೆ ರೇಷನ್ ಹಾಕತೈತಿ, ಇಲ್ಲಿ ಹಿಂದೆ ಪಾತ್ರೆ ತಗಂತಾನ. ಎಲ್ಲಾರು ಈಗ ತಗೊಂಡ್ ಅಲ್ಲಿ ಹೋಗಿ ಸೀದಾ ಎಗ್ ರೈಸ್ ಮಾಡ್ಕೊಂಡ್ ತಿಂದ್ರೆ ಇವತ್ತಿನ ಹೊಸ ವರ್ಷ ಮುಗಿತತ್ ನಮ್ದು. ಗಾಶ್, ಇದು ನಮ್ದ ಅಡಿಗೆ ಮನೆ. ಇಲ್ಲಿ ನಾವೀಗ ಮಾಡ್ಕೊಳಕ್ ಎಗ್ ರೈಸ್ನೆಲ್ಲ ರೆಡಿ ಮಾಡ್ಕೊಳಕ್ ಹಚ್ಚೀವಿ. ನೋಡ್ಬೋದು ಎಲ್ಲ ಹಳ್ಳಿ ಹೈಕ್ಳು ಇಲ್ಲೇ ಇದೀವಿ ಈಗ. ನಾನ್ ಮಾತಾಡೋದಕ್ಕ ಅವರೆಲ್ಲ ನಾಚ್ ನಾಚ್ಕೊಂಡ್ ಹೋಕಾರ. ಈಗ ಅಲ್ಲಿ ನೀರ್ ಕೈಯಾಗ ಕೊಟ್ಟು ಇಲ್ಲಿ ಅಕ್ಕಿ ತೊಳೆದಾತು, ಇಲ್ಲಿ ತರಕಾರಿ ಹೆಚ್ಕೊಳಕ್ ಹಚ್ಚಾರ, ಇಲ್ಲಿ ಮಸಾಲೆಗಳೆಲ್ಲ ಅಳ್ಕೊಂಡಾರ. ಆದ್ರೆ ಎಲ್ಲಾರು ಮಕ ತೋರ್ಸ್ಕೊಳಕ್ ನಾಚ್ಕೊಂತಾರ. ಅವನೇನೋ ಸಂಶೋಧನೆ ಮಾಡಕಚ್ಚ ನನ್ ಚಸ್ಮಾ ಹಿಡ್ಕೊಂಡು. ಗಾಯ್ಸ್, ಈಗ ಅಕ್ಕಿ ಎಲ್ಲ ತೊಳ್ಕೊಂಡು ಬಸ್ತಿದ್ದಾಯ್ತು. ಈಗ ಏನಿದ್ರೆ ಅನ್ನ ಮಾಡ್ಬೇಕು ಇಪ್ಪಟ್ಟು. ಈಗ ಟೈಮ್ ಆಲ್ರೆಡಿ ಒಂದು ಗಂಟೆ. ನೋಡ್ಬೋದು ಈಗ ಅನ್ನಕ್ಕೆಲ್ಲ ಇಟ್ಟಿದ್ದಾಯ್ತು. ಅನ್ನಕ್ಕೆ ಬಿಸಿನೀರಿಗೆ ಅಕ್ಕಿ ಹಾಕ್ತಾ ಇದೀವಿ. ಈಗ ಅಕ್ಕಿ ಎಲ್ಲ ಹಾಕಿ ಅದು ಅನ್ನ ಆಗಿಂದ ಮತ್ತೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಗಾಯ್ಸ್, ಹೊಸ ವರ್ಷದ ದಿನ ಉಳ್ಳಾಗಡ್ಡಿ ಹೆಚ್ಚಿ ಅಂತ ನಮ್ಮ ಬರಪ್ಪ ಪಳಕತ್ ಬಿಡಣ. ಹೊಸ ವರ್ಷದ ದಿನ ಅಳಕತ್ ಬಿಡಣ. ಅಲ್ಲಿ ಅನ್ನ ಆಗಾಕತ್ತೈತಿ, ಇಲ್ಲಿ ಫೋನ್ ನೋಡ್ತಾನ ಪಾಪ. ಅವ್ರಿಗೆಲ್ಲ ನಿದ್ದೆ ಬಂದು ಬಿಡತ್ತೆ, ಎಲ್ಲಾರು ಮಕ್ಕಂಡ ಬಿಟ್ಟಾರ. ಗಾಯ್ಸ್, ಈಗ ನೋಡ್ಬೋದು ಅಕ್ಕಿ ಆಲ್ರೆಡಿ ಅರ್ಧ ಬರ್ಧ ಬಂದವೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅನ್ನ ರೆಡಿ ಆಕತೆ. ಈಗ ಟೈಮ್ ಎಷ್ಟಪ್ಪ ಅಂದ್ರೆ ನೋಡ್ಬೋದು ಇಲ್ಲಿ ಟೈಮ್ ಆಲ್ರೆಡಿ ಒಂದು ಹದಿನೇಳು ಆಯಿತು. ಈಗಿನ ಅಕ್ಕಿ ಅರ್ಧ ಬಂದವೆ. ಇಲ್ಲಿ ನೋಡಿದ್ರೆ ಆರಾಮ್ ಹುಡ್ರು ಫೋನ್ ನೋಡ್ಕೊಂತ ಕುತ್ಕೊಂಡಾರ.
ಕುಬೇರಣ್ಣ ಫೋನ್ ಹಾಕ್ಯಂಡು ಕುಂದ್ರಿಸ್ಕೊಂಡು ಹುಡ್ರನ್ನೆಲ್ಲ. ಇಲ್ಲಿ ಒಳಗೆ ನೋಡಿದ್ರೆ ಇಬ್ಬರು ಅಡುಗೆ ಮಾಡೋರು ಅಡುಗೆ ಮಾಡ್ತಾರೆ, ಇನ್ನು ಇಬ್ಬರು ರೋಡ್ನಾಗ ಹೋಗ್ಯಾರ. ನೋಡ್ಬೋದು ಈಗ ಅನ್ನ ಎಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಐತೆ. ಈಗ ಅನ್ನಕ್ಕೆಲ್ಲ ಬಸ್ಕೊಂಬಂದು ರೆಡಿ ಮಾಡ್ಬೇಕೀಗ ಎಗ್ ರೈಸಿ ಮತ್ತು ಒಗ್ಗರಣೆ ಎಲ್ಲ. ಗಾಯ್ಸ್ ಈಗ ಅನ್ನ ಎಲ್ಲ ರೆಡಿ ಆಯ್ತು. ಈಗ ಬಸ್ಯಾಕ ಹೊರಗೆ ತಗೊಂಡು ಹೋಗಕತ್ತಾರ ಇಬ್ಬರು, ಭರತ್ ಬಸವಣ್ಣ. ಬರ್ರಿ ಈಗ ಅಕ್ಕಿ ಎಲ್ಲ ಬಸ್ಕೊಂಡು ಮತ್ತೆ ಮುಂದೆ ಏನು ಮಾಡ್ತೇವೆ ಅಂತ ಹೇಳ್ತೀನಿ. ಈಗ ಫಸ್ಟ್ ಬಸ್ಕೊಂಬರಕ್ಕೆ ಹೋಗೋಣ. ಅವರಿಬ್ಬರು ಅಕ್ಕಿ ಎಲ್ಲ ಹೊರಗೆ ತಗೊಂಡು ಬಂದರು. ಈಗ ಇವ್ರು ಆಲ್ರೆಡಿ ಮಕ್ಕಂಬಿಟ್ಟಾರ. ನೋಡ್ಬೋದು ಅಕ್ಕಿ ಎಲ್ಲ ಬಸಿತಾ ಐತಿ ಈಗ ಅನ್ನನ ನೀರು. ಈಗೆಲ್ಲ ಬಸ್ತಿದ್ದಾಯಿತು. ಈಗ ಅದನ್ನ ಸೀದಾ ಒಳಗೆ ತಗೊಂಬಂದು ಈಗ ಒಂದು ಬೇಸನ್ನಾಗ ಹಾಕ್ಯಣಕತ್ತ ಅನ್ನನ. ಈಗ ಅದೇ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಬೇಕಂತ ಈಗ ಅದನ್ನೆಲ್ಲ ಹಾಕಿದ್ದಾಯಿತು ಬೇಸನ್ಗೆ. ಈಗ ಒಗ್ಗರಣೆ ಮಾಡಕ್ಕೆ ಅದನ್ನು ಎಣ್ಣೆ ಎಲ್ಲ ಹಾಕಿದ್ವಿ ಅದ್ರಾಗ ಪಾಕಿಟ್ನಾಗ ಪಾಕಿಟ್ ಎಣ್ಣೆ ಎಲ್ಲ ಅದ್ರಾಗ ಹಾಕಿದ್ವಿ ಪಾತ್ರೆಕ. ಮತ್ತು ಮುಂದೆ ಏನು ಮಾಡ್ತೀವಿ ಅಂತಂದು ತೋರಿಸ್ತೀನಿ. ಗಾಯ್ಸ್ ಆಲ್ರೆಡಿ ಅದರಲ್ಲಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿದ್ವಿ. ಈಗ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀವಿ, ಕಾಣ್ತಾ ಇರ್ಬೋದು ನಿಮಗೆ. ಅದು ಹಾಕಿಂದೆ ಎಲ್ಲ ಮಸಾಲೆಗಳು ಹಾಕ್ತಾಯಿದ್ದೀವಿ. ಅದಕ್ಕೆ ಏನೇನು ಬೇಕಾ ಆ ಮಸಾಲೆಗಳ್ನೆಲ್ಲ ನೋಡ್ತಿರ್ಬೋದು. ಈಗ ಮಸಾಲೆ ಎಲ್ಲ ಹಾಕಿಂದೆ ಮೊಟ್ಟೆ ಹಾಕ್ಬೇಕು ಅದಕ್ಕೆ. ನೋಡ್ಬೋದು ಮಸಾಲೆ ಎಲ್ಲ ಹಾಕಿ ಫಸ್ಟು ಇನ್ನೂ ಒಂದು ಸ್ವಲ್ಪ ಬೇಯಲಿ ಅಂತ ಹಂಗೆ ಬಿಟ್ಕೊಂಡಿದ್ದೀವಿ. ಈಗ ಅದು ಬೇದಿಂದ ಮುನ್ನೂರ ಮೊಟ್ಟೆ ಹೊಡೆದು ಹಾಕೋದ್ರಲ್ಲಿ ಎಕ್ಸ್ಪರ್ಟು ಅವ್ರು ನೋಡ್ರಿ ಮಕ್ಕಳಕ್ಕೆ ನಿದ್ದೆ ಬಂದತಂತ ಮಕ್ಕಂದಾರ. ಬಸವಣ್ಣ ಮತ್ತೆ ಇನ್ನೂ ಯಾವ್ದೋ ಮಸಾಲೆ ಮಿಕ್ಸ್ ಮಾಡಕತ್ತಾನ. ಇವ್ರು ನೋಡ್ರಿ ಹೊರಗೆ ಆರಾಮ್ ಫೋನ್ ನೋಡ್ಕೊಂತ ಕುಂತ್ಕೊಂಡಾರ ಸೋದಪ್ಪು ಕೊಟ್ರೇಶಿ. ಇನ್ನು ಉಳ್ಕೆದ ಹುಡ್ರು ಅಲ್ಲಿ ರೋಡ್ನಾಗೇನೋ ಪೇಂಟ್ ಹೊಳ್ಯಾಕೆ ಹೋಗ್ಯಾರಂತೆ ಮತ್ತೊಂದು ಸರಿ ಅದಕ್ಕೆ ಬಾಳ್ರ ಹಾಕಕ್ಕೆ. ಆಗ್ಲೇ ಹೇಳ್ದಂಗೆ ನಮ್ಮ ಮುನ್ನೂರ ಮೊಟ್ಟೆ ಹೊಡೆಯೋದ್ರಲ್ಲಿ ಫೇಮಸ್ ಅಂತ ಹೇಳಿದ್ನಲ್ಲ, ನೋಡ್ಬೋದು ಮೊಟ್ಟೆ ಹೆಂಗೆ ಹೊಡ್ಯಾಕತ್ತಾನಂತ. ಮೊಟ್ಟೆ ಹೊಡೆದಿದ್ದೆಲ್ಲ ಆಯ್ತು. ಈಗ ಈಗ ಬರೀ ಹೊಡೆದು ಹಾಕಿರೋದು ಎರಡು ಮೊಟ್ಟೆ, ನಾವು ತಂದಿರೋದು ಟೋಟಲ್ ಹನ್ನೆರಡು ಮೊಟ್ಟೆ. ಎಲ್ಲ ಮೊಟ್ಟೆ ಹೊಡೆದಾಕಿನ ತೋರಿಸ್ತೀನಿ. ನೋಡ್ಬೋದು ಮೊಟ್ಟೆ ಹೊಡೆದು ಹಾಕಿದ್ದೆಲ್ಲ ಆಯಿತು. ಈಗ ಅದನ್ನೆಲ್ಲ ಕಲಿಸ್ತಿದ್ದಾನೆ ಕ್ಲೀನಾಗೆ. ಇದನ್ನೆಲ್ಲ ಕಲ್ಸ್ಕೊಂಡು ಈಗ ಒಗ್ಗರಣೆ ಎಲ್ಲ ರೆಡಿ ಆಯಿತು. ನೋಡ್ಬೋದು ಒಗ್ಗರಣೆ ಎಲ್ಲ ಕೆಳಗೆ ಇಳಿಸ್ಕೊಂಡ್ರು. ಈಗ ಅನ್ನಕ್ಕೆ ಹಾಕಿ ಕಲಸಿ ರೆಡಿ ಮಾಡ್ಬೇಕು ಎಗ್ ರೈಸ್ನ. ಇದು ಇಷ್ಟ ಆಗೋಷ್ಟೊತ್ತಿಗೆ ಆಲ್ರೆಡಿ ಎರಡು ಗಂಟೆ ಆಗೈತೆ. ನೋಡ್ಬೋದು ಎಲ್ಲ ಕಲಿಸ್ತಾ ಇದ್ದಾರೆ ಕ್ಲೀನಾಗಿ ಎಗ್ ರೈಸ್ನ. ನೋಡ್ಬೋದು ಕಲಸಿದ್ದೆಲ್ಲ ಆಯಿತು. ನಮ್ಮ ಮುನ್ನೂರು ಟೇಸ್ಟ್ ನೋಡ್ತಾನೆ ಎಗ್ ರೈಸ್ನ, ಟೇಸ್ಟ್ ಚೆನ್ನಾಗಾಗತ್ತಂತೆ. ಬರ್ರಿ ಈಗ ನಮ್ಮ ಭರತ್ ಅಲ್ಲಿ ಪ್ಲೇಟ್ ಕೊಡೋಕೆ ನಿಂತ್ಕೊಂಡಾನ. ಒಬ್ಬೊಬ್ಬರ ಪ್ಲೇಟ್ ಇಸ್ಕೊಂಡು ಈಗ ಹಾಕ್ಸ್ಕೊಂಡು ಹೋಗಿ ತಿಂತಾರೆ ಎಗ್ ರೈಸ್ನ. ನೋಡ್ಬೋದು ನಮ್ಮ ಬಸವಣ್ಣ ಎಲ್ಲ ಅವರಿಗೆ ಪ್ಲೇಟಿಗೆ ಹಾಕಿ ಹಾಕಿ ಕೊಡ್ತೈತೆ.
ನೋಡ್ಬೋದು, ಈಗ ಎಗ್ ರೈಸ್ ಎಲ್ಲ ಮಾಡಿದ್ದಾಯ್ತು. ಈಗ ಎಲ್ಲ ಎಗ್ ರೈಸ್ ತಿನ್ನೋದಷ್ಟೇ. ಎಗ್ ರೈಸ್ ತಿಂದು ಮನೆಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ನಮ್ಮ New year celebration ಈ ಥರ ಇತ್ತು. ಗಾಯ್ಸ್, ನೋಡ್ತಿರ್ಬೋದು, ಎಲ್ಲರೂ ತಟ್ಟೆಲೆಲ್ಲ ತಗೊಂಬಂದು ಇಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದೀವಿ. ಈಗ ನೈಟ್ ಎರಡು ಗಂಟೆ ಟೈಮಾಗ ಎಲ್ಲ ನಮ್ಮ ಪಾರ್ಟಿ ಮಾಡಾಕತ್ತೀವಿ. ಈಗ ಪಾರ್ಟಿ ಅಂದ್ರೆ ಏನಿಲ್ಲ, ಸಿಂಪಲ್. ನೋಡ್ಬೋದು, ಈಗ ಬರಕತ್ತಾನ ಶಿವು ಮತ್ತು ಅವನಿಂದ ಕಾರ್ತಿಕ. ಊಟ ಎಲ್ಲ ಮಾಡಿ ಸಿಗೋಣ. ಗಾಯ್ಸ್, ಊಟ ಮಾಡಿದ್ದೆಲ್ಲ ಆಯ್ತು.
ಬಟ್ಟೆ ತಗೊಂಬ, ನಾನೇ ಮಾಡಲಿ.
ಈಗ ಇದ್ದವನ್ನೆಲ್ಲ ತೊಳ್ಕೊತಾ ಇದ್ದೀವಿ. ಇವನ್ ತೊಳೆದ್ಬಿಟ್ಟು ರೋಡ್ನಾಗ ಶರತ್ತೇನೋ ಬಾಳ್ರ ಬಾರ್ದು ಬಂದಾನಂತೆ, ಅಲ್ಲಿ ಹೋಗಿ ನೋಡೋಣ ಬನ್ನಿ ಬಾಳ್ರ ಯಾವ ಥರ ಆಗೈತಂತ.
ಇಲ್ಲ ಐತ್ ತೊಳ್ಯಾಕ.
ಗಾಯ್ಸ್, ಅಲ್ಲಿಂದ ಶರತ್ ಬೆಳೆದಿರೋ ಬಾಳ್ರ ನೋಡ್ಕೊಂಡು ಹೋಗೋಣಂತ ರೋಡಿಗೆ ಬಂದೆ. ಕತ್ಲ ಸರಿ ಕಾಣಲ್ಲ, ಈ ಬೆಳಕನ್ನ ತೆಗ್ದಿರೋದೊಂದು ಫೋಟೋ ಹಾಕ್ತೀನಿ ನೋಡಿ. ಈ ಥರ ಬರ್ದಿದ್ವಿ ರೋಡ್ನಾಗ. ಇದನ್ನ ಇದನ್ನೆಲ್ಲ ಮುಗಿಸ್ಕೊಂಡು ಸೀದಾ ನಾವು ಊರು ಮುಂದಕ್ಕೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ನೋಡ್ಬೋದು ಟೈಮ್ ಎಷ್ಟಾಗೈತೆ ಅಂತ ತೋರಿಸ್ತೀನಿ. ಈಗ ಆಲ್ರೆಡಿ ಎರಡು ನಲವತ್ತಾಗೈತೆ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮ್ಮ New year celebration ಹೀಗಿತ್ತು. ಟಾಟಾ ಫ್ರೆಂಡ್ಸ್, ಬಾಯ್.